ಅಕ್ಕ ಅವ್ರ, ಅವ್ರು ಏನು ಮಾತಾಡತ್ತಾರ ನಿಮ್ ಕೋಣದನು?
ಯಾಕ? ನನಗೇನು ಕೇಳಿಸಿಲ್ಲಪ್ಪ.
ನನಗೆ ಕೇಶದ್ರಿ.
ಏನತ್ತ?
ಸಾಲ್ ಮನ್ನಾ ಮಾಡತ್ರಿ.
ನಾನು ಮುಖ್ಯಮಂತ್ರಿನು?
ಹೌದು.
ಪುಣ್ಯ.
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲದು.
ಏನಂದಿ?
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ಯಾವಾಗ ನೋಡ್ರಿ ನಿಮಗ ಮಣ್ಣು ತಿನ್ನೋ ಕಂಪನಿ ಅನ್ನತ್ತ ನೋಡಿ ಈ ಬಸ್ಸನ್ನ.
ಅವ್ರು ಇಲ್ರಿ, ಒಟ್ಟ ಒಗ್ಯಾಲತ್ರಿ ಅವ್ರು.
ಒಂದ್ ಕಲ್ಲು ತಗೊಂಡ್ ಹೋಗಿರವ. ಹೋಗ್ಯಂಗಿಲ್ಲ.
ಹೌದು.
ಯಾಕ ಮಣ್ಣು ತಿನ್ನೋ ಕಂಪನಿ ಐತಿಯಪ್ಪ?
ಈ ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನೋ ಕಂಪ್ನಿ ಅಂತನ ಕೇಳ್ರಿ.
ಯಾಕ?
ನಾನು ಹಡಿಬೇಕಾದ್ರ ಮಣ್ಣ ತಿಂದ ಹಿಡ್ದಾರ ಅವರು.
ನಿನಗೆ ಹೆಂಗ್ ಗೊತ್ತಾಗ್ಯದ?
ನಾನ್ ನೋಡ್ರಿ ಗುರ್ತಾಗಲ್ಲನ್ರಿ.
ಅದಕ್ಕೆ ಮಾಳಿಂಗರಾಯ ಮುಗಿಯತ್ತೀನಿ ನಿಮಗ ಕೈಯ ಭಂಡಾರ ಒಡೆಯ ನೀ ಬಂಗಾರ ಖನಿಯ ಭಂಡಾರದೊಡೆಯ ನೀ ಬಂಗಾರ ಖನಿಯ.
ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ.
ಜಗ್ಗಿರದ.
ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ.
ಭಂಡಾರದೊಡೆಯ ನೀ ಬಂಗಾರ ಖನಿಯ.
ಬಂಗಾರವಾಡಿಯ ಭಕ್ತರ ದಡಿಯ.
ಬಾರೋ ನನ್ನ ಮಾಳಿಂಗರಾಯ ಮುಗಿಯತ್ತೀನಿ ನಿನಗ ಕೈಯ. ಬಾರೋ ನನ್ನ ಮಾಳಿಂಗರಾಯ ಮುಗಿಯತ್ತೀನಿ ನಿನಗ ಕೈಯ. ಭಂಡಾರದೊಡೆಯ ನೀ ಬಂಗಾರ ಕನಿಯ.
ಆ
ಭಂಡಾರದೊಡೆಯ ನೀ ಬಂಗಾರ ಕನಿಯ.
ಬಾರೋ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಂಡರದೊಡಿಯ ಅಂಗರ ಕಣಿಯ, ಬಂಡರದೊಡಿಯ ನೀ ಬಂಗಾರ ಕಣಿಯ.
ಒಡ್ಡಿ ನಿಂತೀನಿ ನಾ ನಿಮಗ ಉಡಿಯ, ಪಾಮರ ಕಂದಾಗ ನೀ ಮಾಡಪ್ಪ ಸಾಯ. ಭಾಗ್ಯದ ನಿಧಿಯ ನೀ ಹುಲ್ಲ ಜಂತಿ ಗೊಡೆಯ, ಭಾಗ್ಯದ ನಿಧಿಯ ನೀ ಹುಲ್ಲ ಜಂತಿ ಗೊಡೆಯ.
ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಂಡರದೊಡಿಯ ನೀ ಬಂಗಾರ ಕಣಿಯ, ಬಂಡರದೊಡಿಯ ನೀ ಬಂಗಾರ ಕಣಿಯ.
ಭಕ್ತಿ ಮಾಡುವೆ ನನಗ ಇಲ್ಲಪ್ಪ ಭಯ, ಮುಕ್ತಿ ದೊರಕಿಸೋ ನನಗ ಬೇಡಸಪ್ಪ ಮಾಯ. ಬಾರಪ್ಪ ಸನಿಯ ಮಗಳಿಗೆ ತೋರಪ್ಪ ದಯ, ನೀ ಬಾರಪ್ಪ ಸನಿಯ ಮಗಳಿಗೆ ತೋರಪ್ಪ ದಯ.
ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಂಡರದೊಡಿಯ ಬಂಗಾರ ಕಣಿಯ, ಬಂಡರದೊಡಿಯ ಬಂಗಾರ ಕಣಿಯ.
ನೀ ಬಂಗಾರ, ನೀ ಬಂಗಾರ. ಭಕ್ತಿ ಮಾಡುವೆ ನನಗ ಇಲ್ಲಪ್ಪ ಭಯ, ಮುಕ್ತಿ ದೊರಕಿಸೋ ನನಗ ಬೇಡಸಪ್ಪ ಮಾಯ. ಬಾರಪ್ಪ ಸನಿಯ ಮಗಳಿಗೆ ತೋರಪ್ಪ ದಯ, ನೀ ಬಾರಪ್ಪ ಸನಿಯ ಮಗಳಿಗೆ ತೋರಪ್ಪ ದಯ.
ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾರಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಂಡರದಡಿಯ ಬಂಗಾರ ಕಣಿಯ, ಬಂಡರದಡಿಯ ಗರ ಕಣಿಯ.
ನೀ ಬಂಗಾರ, ನೀ ಬಂಗಾರ. ನಿನ್ನ ಸೇವಕ ನಾ ಯಾವತ್ತು ಋಣಿಯ, ದಾಟಿ ಕಳಿಸಪ್ಪಾಯಿ ಸಂಸಾರ ಹೊಳಿಯ. ನಿನ್ನ ಸೇವಕ ನಾ ಯಾವತ್ತು ಋಣಿಯ, ದಾಟಿ ಕಳಿಸಪ್ಪಾಯಿ ಸಂಸಾರ ಹೊಳಿಯ. ಹಚ್ಚುವೆ ಹನಿಯ ನನಗ ತೋರ ಪದಯ, ನಿನಗ ಹಚ್ಚುವೆ ಹನಿಯ ನನಗ ತೋರ ಪದಯ.
ಬಾಲಲಾಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾಲಲಾಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಂಡರದಡಿಯ ಬಂಗಾರ ಕಣಿಯ, ಬಂಡರದಡಿಯ ಬಂಗಾರ ಕಣಿಯ.
ನೀ ಬಂಗಾರ, ನೀ ಬಂಗಾರ. ಹಾಡಿ ಹೊಗಳುವೆ ನಾ ನಿಮ್ಮ ನುಡಿಯ, ಸಬದಾಗ ನಿಂತಿನಿ ಕೊಡು ಕೋಗಿಲ ಧ್ವನಿಯ.
ಕಣಿಯ.
ಹಾಡಿ ಹೊಗಳುವೆ ನಾ ನಿಮ್ಮ ನುಡಿಯ, ಸಬದಾಗ ನಿಂತಿನಿ ಕೊಡು ಕೋಗಿಲ ಧ್ವನಿಯ. ಬಿಡಸಪ್ಪ ಭಯ ನನಗ ಕೊಡಸಪ್ಪ ವಿಜಯ, ಬಿಡಸಪ್ಪ ಭಯ ನನಗ ಕೊಡಸಪ್ಪ ವಿಜಯ.
ಬಾಲಲಾಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ. ಬಾಲಲಾಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈಯ.
ಬಂಡರದೊಡೆಯ ನೀ ಬಂಗಾರ ಕನಿಯ.
ಬಂಡರದಡಿಯ ಬಂಗಾರ ಕಣಿಯ.
ಗುರುವಿನ ಸೇವಕ ನಿನಗ ಇಲ್ಲಪ್ಪ ಭಯ, ದಾಟಿ ಕಳಿಸಪ್ಪ ಈ ಸಂಸಾರ ಹೊಳಿಯ. ಗುರುವಿನ ಸೇವಕ ನಿನಗ ಇಲ್ಲಪ್ಪ ಭಯ, ನಿಂಬಾಳ ಗುಡ್ಡಕ ನೀ ಹೆಡದ ಹುಲಿಯ. ಹುಲಿ ಹಾಲಿನ ಎಡೆಯ ಗುರುವಿಗೆ ಉಣಿಸಿದಿ ಒಡೆಯ, ಹುಲಿ ಹಾಲಿನ ಎಡೆಯ ಗುರುವಿಗೆ ಉಣಿಸಿದಿ ಒಡೆಯ.
ಬಾಲಲಾಲ ಮಾಳಿಂಗರಾಯ ಮುಗಿಯ ನಿನಗ ಕೈಯ. ಬಾಲಲಾಲ ಮಾಳಿಂಗರಾಯ ಮುಗಿಯತ್ತೇನೆ ನಿನಗ ಕೈ.
ಮುಗಿಯತೀನಿ ನಿನಗ ಕೈಯ ನೀ
ಬಂಡರದಡಿಯಾಲಿ ಬಂಗಾರ ಕಣಿಯ, ಬಂಡರದಡಿಯ ನೀ ಬಂಗಾರ ಕಣಿಯ.
ಗುರುವಿನ ಸೇವಕ ಯಾರಿಗೆ ಏನಾಗ್ಯದ?
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಮೊದಲನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಏನ್ರಿಪ್ಪ? ಸಲ್ಲಿಸುತ್ತ ಸಲ್ಲಿಸುತ್ತ.
ಅದಕ್ಕೆ ಬಸವಣ್ಣ,
ಏನ್ರಿವಾ?
ಮಹಾತ್ಮರಂತವರೊಂದು ಮಾತ ಹಿಂಗ ಹೇಳ್ತಾರಲ್ಲ.
ಏನ್ ಹೇಳ್ತಾರಿಪ್ಪ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮೋ ನಮಃ.
ಪ್ರಥಮದಲ್ಲಿ ಬಂದು ನನ್ನ ಮ್ಯಾಳಿಗೆ ಗುರುವಾಗಿ ಕಲಿಸಿರುವಂತ
ಬಂದು ಯಾರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ತೊದಲ್ಬಗಿ ಗ್ರಾಮದ ಮಾಳು ದಳವಾಯಿ ಸರ್ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಹೌದು.
ಹೌದು ಹೌದು.
ನನ್ನ ಗುರುವಿಗೆ ಗುರುವಾಗಿ ಅವರ ಜ್ಞಾನಕ್ಕೆ ಜ್ಯೋತಿಯನ್ನು ಬೆಳಗಿಸಿರುವಂತ
ಇವ್ರು ಯಾರಿವ?
ಹೌದು.
ನನ್ನಪ್ಪ ಮಡ್ಡಿ ಸಿದ್ದೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಭಕ್ತರ ಭವಬಂಧನವನ್ನ ಬಯಲು ಮಾಡಿ ಜ್ಞಾನಕ್ಕೆ ದಾರಿಯನ್ನು ತೋರಿಸಿರುವಂತ
ಸಲ್ಲಿಸುತ್ತಾ ಬಯಲು ಮಾಡಿ ಯಾರಿಪ್ಪ ನನ್ನವ್ವ?
ಮುತ್ತೂರ ಗ್ರಾಮದೊಳಗ ಹಿಂಬಾಗಿ ನೆಲೆಸಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನು ಅರ್ಪಿಸುತ್ತ
ಹೌದು. ಅರ್ಪಿಸುತ್ತ ಅರ್ಪಿಸುತ್ತ ಹೈಂದು.
ಪುಣ್ಯ ಪಾವನ ಕ್ಷೇತ್ರ ಸುಕ್ಷೇತ್ರ ಧರೆ ಕ್ಷೇತ್ರ ಮುಳುವಾಡ ಗ್ರಾಮದೊಳಗ
ಹೌದು. ದಿವ್ಯ ಕ್ಷೇತ್ರ ಯಾರು ನೆನದಾರಿಪ್ಪ?
ದಯವಿಟ್ಟು ಮಾತಾಡಕ್ ಹೋಗ್ಬೇಡ್ರಿ ಅನ್ನಗೋಡ್ರ.
ಬಾಯಿ ಅಟ್ಟ ಮಾಡ್ರಿ ನಡೀತದ ನಮಗ. ಅಕ್ಕವ್ರ.
ಯಾಕ?
ಅವ್ರು ಏನು ಮಾತಾಡತ್ತಾರ ನಿಮ್ ಕೋಣದನು?
ನನಗೇನು ಕೇಳಿಸಿಲ್ಲಪ್ಪ.
ನನಗೆ ಕೇಶದ್ರಿ.
ಏನತ್ತ?
ಸಾಲ್ ಮನ್ನಾ ಮಾಡತ್ರಿ.
ನಾನು ಮುಖ್ಯಮಂತ್ರಿನು?
ಹೌದು.
ಪುಣ್ಯ ಪಾವನ ಕ್ಷೇತ್ರ ಸುಕ್ಷೇತ್ರ ಮುಳುವಾಡ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡೋ ಸಲುವಾಗಿ, ದುಷ್ಟರನ್ನ ಸಂಹಾರ ಮಾಡೋ ಸಲುವಾಗಿ ನಡು ಊರೊಳಗ ಎಂಬಾಗಿ ನೆಲೆಸಿರುವಂತ ನನ್ನಪ್ಪ ಮಾಳಿಂಗರಾಯರ ಪಾದಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೈಂದು. ಯಾರು ನೆನದಾರಿಪ್ಪ? ಹೈಂದು. ಯಾರಿಪ್ಪ? ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ ಬಸಣ್ಣ.
ಏನ್ ಮಾಡ್ಯಾರಿಪ್ಪ? ಯಾವ್ಯಾವ್ರಿಪ್ಪ ಮ್ಯಾಳ್ಗಳು?
ಒಂದು ಹಡ್ಲಿಗೇರಿದಿಂದ ಶಾಂತಕ್ಕನ ಮೇಳ, ಒಂದು ಮುತ್ತೂರಿಂದ ಅಕ್ಷತನ ಮೇಳ.
ಹೌದ್ ಹೌದು.
ಹಿಂಗ ಎರಡು ಮೇಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಏ ಕೂಡ್ಸ್ಯಾರಲ್ರಿಪ್ಪ.
ಎರಡೂ ಹೆಣ್ಣು ಮಕ್ಕಳ ಹಾಡ್ಕಿ ಕೇಳಕ್ ಬಂದಿರುವಂತ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದ್ರಿಪ್ಪ.
ಅಡ್ಡಾಡಿ ಹಾಡ್ಕಿ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಕಟ್ಟಿ ಮೇಲೆ ಕೂತ ಹಾಡ್ಕಿ ಕೇಳೋರ್ಗೆ ಮೂರು ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಮನಿಗೆ ಹೋಗ್ಬೇಕಂತ ಹೇಳಿ ದಂಡಿಗೆ ಹೆಂಗ ಸೈಕಲ್ ಮೋಟರ್ ಮೇಲೆ ಕೂತಾರಲ್ಲ ಅವ್ರಿಗೆ 4 ಸಲ ನಮಸ್ಕಾರ.
ಹೌದ್ರಿಪ್ಪ.
ಇದ್ರಾಗ ಮನ್ಕೊಂಡ್ ಹಾಡ್ಕಿ ಕೇಳೋರಿಗೆ 5 ಸಲ ನಮಸ್ಕಾರ.
ಹೌದು.
ಕುರ್ಚ ಮೇಲೆ ಕೂತ ಅನ್ನಗಳಿಗೆ 6 ಸಲ ನಮಸ್ಕಾರ.
ಹೌದು.
ಕಂಪೌಂಡ್ ಮೇಲೆ ಕೂತ ಅನ್ನಗಳಿಗೆ 7 ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಇದ್ರ ಒಳಗ ಗಚ್ಚಿನ ಜಾಗ ಹಿಡಿದು ಹೊತ್ತು ಏರುತ್ತನನು ಮಂಗಳಾರತಿ ಆಗುತ್ತನನು ಎದ್ದು ಹೋಗಬಾರ್ದ ತಿಳ್ಕೊಂಡು ಭಕ್ತಿ ಪೂರ್ವಕವಾಗಿ ಕೂತಿರುವಂತ ನನ್ನ ತಂದೆ ಬಳಗಕ್ಕೆ 10 ಸಲ ನಮಸ್ಕಾರ.
ಹಾ ಹಾ ಹೌದು. ಹೌದ್ರಿಪ್ಪ ಹೌದು.
ಇನ್ನು ಮನ್ಯಾಗ ಮನ್ಕೊಂಡ್ ಹಾಡ್ಕಿ ಕೇಳೋರ್ಗೆ 11 ಸಲ ನಮಸ್ಕಾರ.
ಏ ಅವ್ರಿಗೆ ಲಗುಟ್ ಮಾಡ್ರಿ ನಮಸ್ಕಾರ, ಲಗುಟ್ ಕೇಳಿಸ್ತದ ನಿದ್ದಿಗಣ್ಣಾಗ.
ಹೇ ಇನ್ನು ನಮ್ಮ ಸೌಂಡ್ ಸಿಸ್ಟಮ್ ಮೈಕ್ ಅಣ್ಣವ್ರಿಗೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇನ್ನು ನನ್ನ ತಾಯಿ ಬಳಗದವ್ರು ನೀವೇನು ಕೂಡಿರಲ್ಲ, ನಿಮ್ಮ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹ್ಮ್. ಸಲ್ಲಿಸುತ್ತ ಹಾ ಹಾ ಅಕ್ಕವ್ರ ಮಾತಾಡಂಗಾದ್ರೆ ಎರಡು ಮಾತು ಚಂದಂಗ ಮಾತಾಡ್ರಿ, ಇಲ್ಲ ಸುಮ್ ತಳಕ್ ಕೂತ್ ಬಿಡ್ರಿ ಅತ್ತಿನ.
ಯಾಕ ಯಾಕೋ
ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾರಿಗಿ
ನೀವು ನಮ್ಮ ತಾಯಿ ತಂದೆ ಬಳಗಕ್ಕೆ ಬಾಳ ಭೇದ ಭಾವ ಮಾಡ್ರಿ ನೀವು.
ಏನ್ ಮಾಡೀನಿ?
ನನ್ನ ತಂದೆ ಬಳಗಕ್ಕೆ ಒಂದ್ ಸಲ ನಮಸ್ಕಾರ ಮಾಡ್ರಿ, ತಿರ್ಗಿ ಅವ್ರಿಗೆ ಎರಡ್ ಸಲ ನಮಸ್ಕಾರ ಮಾಡ್ರಿ, ಆ ಸೈಕಲ್ ಮೋಟ್ರ್ ಮ್ಯಾಗ ಕೂತವ್ರಿಗೆ 3 ಸಲ ನಮಸ್ಕಾರ ಮಾಡ್ರಿ, ಹಿಂಗ 7 ಸಲ 8 ಸಲ 10 ಸಲ 11 ಸಲ ನಮಸ್ಕಾರ ಮಾಡ್ರಿ.
ಹೌದು. ಹೌದು.
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲದು.
ಏನಂದಿ?
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ಯಾವಾಗ ಹೋಡ್ರಿ ನಿಮಗ ಮಣ್ಣು ತಿನ್ನು ಕಂಪನಿ ಅನ್ನತ್ತ ನೋಡಿ ವೈ ಬಸ್ಸನ್ನ ಒಂದ್ ಕಲ್ಲು ತಗೊಂಡ್ ಹೋಗಿರವ.
ಅವ್ರು ಇಲ್ರಿ, ಒಟ್ಟ ಒಗ್ಯಾಲತ್ರಿ ಅವ್ರು.
ಹೋಗ್ಯಂಗಿಲ್ಲ.
ಹೌದು.
ಯಾಕ ಮಣ್ಣು ತಿನ್ನೋ ಕಂಪನಿ ಐತಿಯಪ್ಪ?
ಈ ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನೋ ಕಂಪ್ನಿ ಅಂತನ ಕೇಳ್ರಿ.
ಯಾಕ?
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಿಡ್ದಾರ ಅವರು.
ನಿನಗೆ ಹೆಂಗ್ ಗೊತ್ತಾಗ್ಯದ?
ನಾನ್ ನೋಡ್ರಿ ಗುರ್ತಾಗಲ್ಲನ್ರಿ.
ಅದಕ್ಕೆ ಹಿಂಗ್ ಹುಟ್ಟಿ.
ಹೌದು.
ನೋಡ್ ಬಸವಣ್ಣ, ನನ್ನ ತಾಯಿ ಬಳಗಕ್ಕ ನೀ ಹಂಗ ಮಾತಾಡಕ್ ಹೋಗಬೇಡ.
ಏನ್ರಿ ವಾ? ಹಾ ಹಾ
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಇವತ್ತೊಬ್ಬಕ್ಕಿ ಹೆಣ್ಣು ಮಗಳು ಆ ಮನಿ ಒಳಗ 10 ಗಂಡ ಹಡದ್ರು ಕೂಡ ಆಕಿ ಬಂಜಿನಿ.
ಯಾಕ್ರಿ ವಾ? ಹೌದು. ಅಲ್ಲ ಅವನು. ಹೌದು.
ವಿಚಾರ ಮಾಡು.
ಹೆಂಗ್ರಿಪ್ಪ?
ಆ ಮನಿ ಒಳಗ ಒಬ್ಬಕ್ಕಿ ಹೆಣ್ಣು ಮಗಳು ಇರ್ಲಿಲ್ಲ ಅಂದ್ರ ಆ ಮನಿ ಹೆಂಗ ಅಕ್ಕದಪ್ಪ ಅಂತ ಕೇಳಿದ್ರ ಬನ ಬನ ಅನಸ್ತದ.
ಹಾ ಹಾ ಹೌದ್ರಿಪ್ಪ ಹೌದು.
ಯಾಕ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಆ ಮನಿ ತುಂಬಿ ಕಾಣ್ಬೇಕಾದ್ರೆ ಯಾರು ಹುಟ್ಟಿ ಬರ್ಬೇಕ್ರಿವಾ?
ಮೊದಲು ಹೆಣ್ಮಕ್ಳು ಇರಬೇಕು.
ಹೌದ್ ಹೌದು.
ಯಾಕಂದ್ರೆ ಹೆಣ್ಮಕ್ಳಿಂದನೇ ಆ ಮನಿ ಸಂಸ್ಕಾರ, ಮನಿ ಸಂಸ್ಕೃತಿ ಎದ್ದು ಕಾಣೋದೈತಿ.
ಯಾವತ್ತು ಕಳು ಜಗುದಲ್ವ ಸ್ನೇಹ, ನಂದು ನಿಂದು ಯಾನ ಹೇಳ, ನೀನ ಹೇಳ. ಹ್ಮ್ ಹ್ಮ್ ಹೌದು.
ನೋಡು, ಯಾಕೆ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ಈ ಮುಳವಾಡ ಗ್ರಾಮದೊಳಗ ಪದ್ಧತಿ, ಸಂಸ್ಕಾರ, ಸಂಸ್ಕೃತಿ
ಯಾಕ್ರಿವಾ? ಹೆಂಗೈತ್ರಿಪ್ಪ?
ಹೆಣ್ಮಕ್ಳು ನೋಡಿದ್ರ ಅರ್ಥ ಆಕ್ಕದ.
ಹೌದ್ ಹೌದ್ ಹೌದು.
ಈಗಿನ ಹೆಣ್ಮಕ್ಳ ಸಂಸ್ಕೃತಿ, ಪದ್ಧತಿ, ಸಂಸ್ಕಾರ ಬ್ಯಾರೆ ನಡೆದದ ಕರೆ.
ಹೌದ್ರಿಪ್ಪ.
ಆದ್ರೆ ಈ ಗ್ರಾಮದೊಳಗ ಸಂಸ್ಕಾರ ಇನ್ನೂ ಮುಗುದಿಲ್ಲ, ಇನ್ನ ಕಂಟಿನ್ಯೂ ಐತಿ ಬಸವಣ್ಣ.
ಹೌದು. ಏ ಐತಲ್ರಿವಾ?
ನೋಡಿದ್ರನು ಅರ್ಥ ಆಕ್ಕದ.
ಹಾ
ಹೆಂಗ ನೋಡು, ಒಂದ್ ಸಲ ಕಡೆ ತಿರುಗಿ ನೋಡು.
ಹೆಂಗ್ರಿವಾ?
ನನ್ನ ತಾಯಿ ಬಳಗದವ್ರು ಹೆಂಗ ಕುಂತಾರ?
ಹೆಂಗ ಕೂತಾರಿಪ್ಪ?
ತಲಿ ತುಂಬ ಶರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ಗತ್ತರಿಗೆ ಬಾಗಮನೆ ಬಂದು ನಮ್ಮ ಮುಂದೆ ಕುಂತಂಗಾಗ್ಯದ.
ಹೊಚ್ಕೊಂಡು, ಹೌದು, ಹಾ ಹಾ
ಸಾಕ್ಷಾತ್ ಗತ್ತರಿಗೆ ಬಾಗಮ ಬಂದ್ ಇಲ್ಲಿ ಕುಂತಂಗಾಗ್ಯದ.
ಹೌದು ಹೌದು, ಗತ್ತರಿಗೆ ಭಾಗ ಮನ್ ಹಿಂಗ್ ಕುಂಡ್ರತ್ತಳನ್ರಿ. ನೋಡ್ರಿ ನೋಡ್ರಿ ನಮ್ಮವ್ವ ಹೆಂಗ್ ಕೂತಾಳಲ್ಲಿ.
ಹೆಂಗ? ಏ ಕುರ್ಸ,
ಇಲ್ಲಿ ಗುಡ್ಯಾಗ ಕಾಲ್ ಉದ್ದ ಮಾತಾಡ್ರಿ ಆಯಿ ಭಾಗಮಾಯಿ.
ನಿನ್ನಂತ ಮಕ್ಕಳಿದ್ರಂದ್ರ ದೇವ್ರ ಗುಡಿ ಬಿಟ್ಟು ಬರೀ ನಿಮ್ ಮನೆಗೆ ಬರೋದಾಕದ.
ಹೌದು, ಹೌದು ಹೌದ್ರಿಪ್ಪ,
ಅದಕ್ಕೆ ಇರ್ಲಿ, ನಿಮ್ಮ ಮನಿ ಮಕ್ಕಳಿಗೆ ಮಾತಾಡ್ತೀವಿ, ನೀವೇನ ತಪ್ಪು ತಿಳ್ಕೊಂತ ಮಾತಿಲ್ಲ.
ಹೌದು ಹೌದು
ಆದ್ರೆ ಇಲ್ಲೆಲ್ಲಾ ಜನಕ್ಕ ಅಪೇಕ್ಷೆ ನಮ್ಮ ಮ್ಯಾಲ ಸ್ವಲ್ಪ ಕಡಿಮೆ ಐತಿ ಬಸವನ.
ಹೌದ್ರಿಪ್ಪ, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಮುಳವಾಡ ಗ್ರಾಮಕ್ಕೆ ಈಗಾಗ್ಲೇ 2-3 ಬಾರಿ ನಾವು ಬಂದು ಹೋಗಿವಿ.
ಏ ಬಂದ್ ಹೋಗಿವ್ರಿಪ್ಪ.
ಇಲ್ಲಿ ದುರ್ಗಾದೇವಿ ಜಾತ್ರಾ ನಿಮಿತ್ತವಾಗಿ ಹಾಡ್ಕಿ ತಂದ ಕೂಡಿಸಿದ್ರ ಅಲ್ಲಿ 2 ವರ್ಷ ಬಂದು ಹೋಗಿವಿ.
ಹೌದು, ಹೌದು.
ಅದಕ್ಕೆ ದಯವಿಟ್ಟು ನೀವು ಮಾತಾಡಕ್ ಹೋಗಬೇಡ್ರಿ. ನೀವು ಬರೀ ಹಾಡ್ಕೊತ ಹೋಗತ್ತಿರಲ್ಲ, ನಾವೆಲ್ಲ ಹಾಡಿ ಹೋಗ್ತೀವಿ ಕರೆ ಜನ ಎದ್ದು ಹೋತಂದ್ರ ನಾವು ಜವಾಬ್ದಾರಿ ಅಲ್ಲ.
ಯಾರನ್ನತ್ತಾರ ನಿಮಗ್ರಿ?
ಅಲ್ಲಿ ನಮ್ಮ ಕಾಕಾದಾರಲ್ಲ, ಅವರು ಇಂದು ಇದೊಂದು ಪದ ಕೇಳಿ ಹೋಗ್ಬೇಕಂತ ಅವರೆಲ್ಲ ಕೂತಾರ ಕರೆ.
ಹಾ ಹಾ, ಅವ್ರ ಅನ್ನತ್ತಿಲ್ರಿ, ಅವ್ರ ಒಳಗೊಬ್ಬ ಭಗವಂತದ ನಾವು ಅನ್ನತ್ತಾರ ನೋಡ್ರಿ, ನೀವು ಸುಮ್ಮ ಮಾತಾಡ್ರಿ.
ಯಾಕ ಹಂಗಿಲ್ಲ, ದಯವಿಟ್ಟು ಕಮಿಟಿ ಅವರು ಒಬ್ಬರು ಬಂದು ನಿರ್ಣಯ ಕೊಡ್ರಿ.
ಹೌದು ಹೌದು
ಯಾಕಂದ್ರ ನೀವು ನೂರಾರು ಮಂದಿ ನೀವ್ ಅದಿರಿ, ನಂದು ಒಬ್ಬಕ್ಕಿದ ಬಾಯಿ, ನಿಮ್ಮದು ಯಾವ ತರ ಅಪೇಕ್ಷೆ ಐತಿ ನಮಗೂ ಗೊತ್ತಿರಂಗಿಲ್ಲ.
ಹೌದು ಹೌದು.
ಯಾಕಂದ್ರೆ ಈಗ ಇನ್ನ ಸುರುವಿನ ಸಂದೈತಿ,
ಈಗ ನಂದಿ ಚಾಲು ಆಗ್ಯದ್ರ ಪೂಜೆಗಳು ಭಾಳ ಅದಾವ್ರೇನ.
ಇನ್ನ ಒಟ್ಟ ನೀವು ಮಾತಾಡಕ್ ಹೋಗ್ಬೇಡ್ರಿ, ಬರೀ ಹಾಡ್ಕೋತ ಹೋಗತ್ತೇಳಿ ಒಂದರೆ ನಮಗ ಸೂಚನೆ ಕೊಡ್ರಿ.
ಹೌದು
ಇಲ್ಲ ಮಾತಾಡ್ಕೋತ ನಗಸ್ಗೋತ ಸತ್ಯ ಸಿದ್ಧರ ಸ್ವಲ್ಪ ಸಾರಾಂಶ ಹೇಳ್ಕೊತ ಹೋಗ್ರಿ. ಒಟ್ಟು ಜನ ಕುಂಡ್ರಬೇಕು, ಜನರಿಗೆ ವಜ್ಜಾಗಲ್ಲ ಕಾರ್ಯಕ್ರಮ ಕೊಡತ್ತೇಳಿ ಹಿಂಗರೆ ಒಂದ್ ನಮಗ್ ಸೂಚನೆ ಕೊಡ್ರಿ. ಇಲ್ಲ ಕಮಿಟಿ ಎಲ್ಲಾನು ಗುತ್ತಿಗೆ ನಮ್ಮ ಕೈಯಾಗ ಕೊಟ್ರ ಕಾರ್ಯಕ್ರಮ ಚಂದ ನಡೀತಾವ.
ಹೌದು.
ನೀವು ಆಳದಂಗ ಪಗಾರದಂಗ ಕೊಟ್ರೆ ಅಂದ್ರ
ನಾವು ಕಸ ತಕೋತ ಬೆನ್ ಹತ್ತಿ ಮಾಂಡ್ ಕುರ್ಪಿ ತಗೊಂಡು
ಇಲ್ಲ, ನೀವು ಒಂದು ಸೂಚನೆ ಕೊಡ್ರಿ. ಯಾಕಂದ್ರ 100 ಮಂದಿ 100 ತರ ಮಾತಾಡ್ತಾರ.
ಕಸ ಅಂದ್ರ ಕಸ ಅಂತೂ ಹಸನಾಗಲ್ರಿ.